ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ನಮಗೆ ಅನೇಕ ರೀತಿಯ ಕೆಲಸಗಳಿಂದ ನಾವು ಸೇವನೆ ಮಾಡುವಂತಹ ಆಹಾರದಿಂದ ನಮ್ಮ ಒಂದು ದೇಹ ಭಾರಿ ಶಕ್ತಿ ಇಲ್ಲದೇ ನಿಶಕ್ತಿ ಜಾಸ್ತಿ ಬರ್ತದೆ. ಮೈಕಾಲು ನೋವು, ಕೈಕಾಲು ನೋವು ಇವೆಲ್ಲ ಬರ್ತವೆ. ನಿಶಕ್ತಿ, ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ಆ ಥರ ಆಗ್ತದೆ. ಅಂತಹ ಒಂದು ಸ್ಥಿತಿಯಲ್ಲಿ ನಮಗೆ ನಮ್ಮ ಡ್ರಗ್ ಹೌಸ್ ಅಂದರೆ ನಮ್ಮ ಅಡುಗೆ ಮನೇಲಿ ಸಿಕ್ಕುವಂತಹ ವಸ್ತುಗಳಂದರೆ ತುಪ್ಪ ಮತ್ತು ಸಪೋಟ. ಈ ಸಪೋಟ ಒಟ್ಟು ಬಿಡಿಸಿ ಮೇಲೆ ತೆಗೆದುಬಿಟ್ಟು, ಈ ಬೀಜ ತೆಗೆದುಬಿಟ್ಟು ಈ ಒಂದು ಪಲ್ಪನ್ನು ಈ ತುಪ್ಪದಲ್ಲಿ ಹಾಕಿ ಚೆನ್ನಾಗಿ ಕ್ರಷ್ ಮಾಡಿ ಒಂದು 10-15 ನಿಮಿಷ ಬಿಟ್ಟು ಅಥವಾ ಅರ್ಧ ಗಂಟೆ ಬಿಟ್ಟು ಇದನ್ನು ಸೇವನೆ ಮಾಡ್ತಾ ಬಂದರೆ ಎಂತಹ ಸುಸ್ತೇ ಇರಲಿ ಅದು ವಾಸಿಯಾಗುತ್ತೆ. ಎಂತಹ ಮೈಕಾಲು ನೋವಿರಲಿ ಅದು ವಾಸಿಯಾಗುತ್ತೆ. ಇಂತಹ ಶಕ್ತಿಯುಳ್ಳ ಈ ಸಪೋಟ ಮತ್ತು ತುಪ್ಪವನ್ನು ನಾವು ಈ ಕೆಲವ್ರು ಏನಪ್ಪ ಅಂದರೆ ತುಪ್ಪ ತಿಂದರೆ ಕೊಲೆಸ್ಟ್ರಾಲ್ ಅಂತಾರೆ. ಯಾರು ಹೇಳಿದ್ದು? ತುಪ್ಪ ಒಂದು ಟೈಪ್ ಆಫ್ ಲೂಬ್ರಿಕೇಷನ್. ನಮ್ಮ ಇಡೀ ದೇಹಕ್ಕೆ ಪ್ರತಿಯೊಂದು ಜಾಯಿಂಟ್ಗೂ ಇದು ಹೋಗಿ ಸೇರಿಕೊಂಡು ಅದು ಲೂಬ್ರಿಕೇಷನ್ ಮಾಡ್ತದೆ. ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಅಂತ ಸುಮ್ಮನೆ ಹೇಗೆ ಹೆದರಿಸಿ ಆ ತುಪ್ಪನೇ ತಿನ್ನಲ್ಲ. ಯಾರು ತುಪ್ಪ ತಿನ್ನಲ್ಲೋ ಆಯುಸ್ ಕಡಿಮೆ. ಪ್ರತಿಯೊಬ್ಬರು ತುಪ್ಪ ತಿನ್ನಬೇಕು, ಆಯುಸ್ ಜಾಸ್ತಿ. ಯಾರು ತುಪ್ಪ ತಿನ್ನಲ್ವೋ ಅವ್ರಿಗೆ ಭಾರಿ ಕಷ್ಟಗಳಿದೆ ಸ್ನೇಹಿತರೆ. ತುಪ್ಪ ತಿನ್ನೋದು ಕಲ್ತ್ಕೊಳ್ಳಿ. ಅದು ತುಪ್ಪ ಅಂದರೆ ಅಂಗಡಿಗಳಲ್ಲಿ ಈ ಬ್ರ್ಯಾಂಡೆಡ್ ಅಲ್ಲ, ನೀವೇ ಸ್ವಂತ ಮಾಡಿಕೊಂಡು ಅಥವಾ ಮಾಡಿದವರ ಕಡೆಯಿಂದ ನೀವು ಪರ್ಚೇಸ್ ಮಾಡಿ ಈ ಸೇವನೆ ಮಾಡೋದ್ರಿಂದ ನಮ್ಮ ದೇಹಕ್ಕೆ ನಮಗೆ ಭಾರಿ ಒಳ್ಳೆಯದಾಗುತ್ತೆ. ಆಯುಸ್ ಜಾಸ್ತಿ. ತುಪ್ಪ ತಿನ್ನುವುದರಿಂದ ಆಯುಸ್ ಜಾಸ್ತಿ ನಮಗೆ. ಆಯುಸ್ ಕಡಿಮೆ ಮಾಡ್ಕೋಬಾರ್ದು. ಅನೇಕರು ನಾವು ಎಷ್ಟೋ ಸಲ ಹೋದಾಗ ತರಬೇತಿಯಲ್ಲಿ ಕೊಟ್ಟಾಗ ಕೇಳಿದಾಗ ನಾವು ತುಪ್ಪ ತಿನ್ನಲ್ಲ ಅಂತಾರೆ, ತುಪ್ಪ ಮಾತ್ರ ತಿನ್ನಲ್ಲ ಅಂತಾರೆ. ಯಾಕೆಂದರೆ ನಮಗೆ ಯಾರೋ ತಿಳಿದವರು ವೈದ್ಯರು ಹೇಳಿದ್ರು ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತಂತೆ, ಅದಕ್ಕೋಸ್ಕರ ತಿನ್ನಲ್ಲ. ತಪ್ಪದು. ತುಪ್ಪ ತಿನ್ನಿರಿ, ಭಾರಿ ಒಳ್ಳೆಯದು. ಸಪೋಟವನ್ನು ಬೀಜ ತೆಗೆದು ಒಟ್ಟು ತೆಗೆದು ಆ ಪಲ್ಪನ್ನು ತುಪ್ಪದ ಚೆನ್ನಾಗಿ ಕ್ರಷ್ ಮಾಡಿ ತುಪ್ಪ ಹಾಕಿ 2-3 ಚಮಚ ತುಪ್ಪ ಹಾಕಿ ಆ ತುಪ್ಪದಲ್ಲಿ ಚೆನ್ನಾಗಿ ಕಲಸಿ ಅರ್ಧ ಗಂಟೆ ಬಿಟ್ಟು ಅದನ್ನು ಸೇವನೆ ಮಾಡ್ತಾ ಬಂದರೆ ನಮಗೆ ಅಷ್ಟು ಶಕ್ತಿ ಸಿಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮತ್ತು ಪ್ರತಿಯೊಬ್ಬರು ನಮಸ್ಕಾರ. ನಮಸ್ಕಾರ ಸ್ನೇಹಿತರೆ.